BBMPNEWS ನೈನ್ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ನಾನು ಹೇಳ್ತಕ್ಕಂಥದ್ದು, ನೀವು ಕಟ್ಟಡ ಕಾರ್ಮಿಕರಿಗಾಗಿಯೇ ಒಂದು ವಸತಿ ಶಾಲೆಯನ್ನ ತೆಗೆದ್ರೆ ಅವರು ಬೇರೆ ಜನರ ಜೊತೆಯಲ್ಲಿ ಬೆರೆಯೋದಿಲ್ಲ, ಬೆರೆಯೋದಿಲ್ಲ. It will also become a colony. ದಯವಿಟ್ಟು ಮಾತಾಡಬೇಡಿ, ಇಲ್ಲಂತಂದ್ರೆ ನಾನು ಕೂತ್ಕೊಳ್ತೀನಿ, ನೀವು ಮಾತಾಡಿ. ನಾನು ಹೇಳೋದು ಅದು ಏನಾಗುತ್ತೆ, it will become a colony. ಅದು ಯಾರೇ ನೋಡಿದ್ರೆ ಇದು ಯಾರ್ದು ಇದು ಶಾಲೆ ಅಂತಂದ್ರೆ ಅದೇ ಆ ಕಟ್ಟಡದ ಕಾರ್ಮಿಕರ ಮಕ್ಕಳದು. ಒಂದು ರೀತಿ ಕೇವಲವಾಗಿ. ಇದೇ ಕಾರಣಕ್ಕೆ ಈಗ ಹಾಸ್ಟೆಲ್ಗಳಿದೆ. ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳ ಹಾಸ್ಟೆಲ್ ಅಂತ ಇರ್ತಿತ್ತು, ಹಿಂದುಳಿದವರ ಹಾಸ್ಟೆಲ್. ಏನಾಯ್ತು, ಈ ರೀತಿ ಬರಬಾರ್ದು ಅನ್ನೋ ಕಾರಣಕ್ಕೆ ಈಗ ಜನರಲ್ ಹಾಸ್ಟೆಲ್ ಅಂತ ಆಗ್ತದೆ ಬೋರ್ಡ್ ಅಲ್ವಾ? ಈಗ ಜನರಲ್ ಹಾಸ್ಟೆಲ್ ಅಂತ ಬರ್ತಾ ಇರೋದು.
ಹಿಂದುಳಿದ ಅಂತ
ಅಂದ್ರೆ ಎಲ್ಲರೂ ಬೆರೀಬೇಕು ಅನ್ನೋ ಉದ್ದೇಶದಲ್ಲಿ ಸರ್ಕಾರ ಏನ್ ಮಾಡ್ಬೇಕು, ಪ್ರತಿಯೊಬ್ಬರನ್ನು ಬಡವ ಶ್ರೀಮಂತ ಅನ್ನೋದನ್ನ ಬಿಟ್ಟು ಬೆರೆಸ್ತಕ್ಕಂಥ ಕೆಲಸ ಮಾಡ್ಬೇಕು.
ಪರ್ಸೆಂಟೇಜ್ ತಗೋತಾರೆ.
ಇದರಿಂದ ಏನ್ ಮಾಡ್ತಂತ ನೀವು ಮಾಡಿ ಆ ಹಣವನ್ನ ನೀವು ಇದೇ ಯಾವುದು ವಸತಿ ಶಾಲೆಗಳಿದೆ ಆ ಮಕ್ಕಳನ್ನ ನೀವು ಅಷ್ಟೇ ಹಣ ಕೊಟ್ಟು ನೀವು ಅವ್ರ ಕೈಲಿ ಕೊಡಬೇಡಿ ಹಣ, ನೀವು ಬೇರೆ ಆ ವಸತಿ ಶಾಲೆಗಳಿಗೆ ಅವರನ್ನ ಸೇರಿಸ್ತಕ್ಕಂಥ ಕೆಲಸ ಮಾಡಿ ಆ ಹಣವನ್ನ ಅವ್ರಿಗೆ ಖರ್ಚು ಮಾಡಿ, ನಾವು ಬೇಡನ್ನಲ್ಲ. ನೀವು ಇನ್ನೊಂದು ಇನ್ಫ್ರಾಸ್ಟ್ರಕ್ಚರು ನೀವು ತಯಾರು ಮಾಡಿ ಇನ್ನೊಂದು ಹತ್ತು ವರ್ಷ ಸಮಯ ತಗೊಳ್ಳೋಷ್ಟೊತ್ತಿಗೆ ಅವಕ್ಕೇನ್ ಪ್ರಯೋಜನ ಏನಾಗುತ್ತೆ? ಆಮೇಲೆ ಆಗ್ಲೇ ಅದು ಸಪರೇಟ್ ಆಗಿ ಉಳ್ಕೊಳ್ತದೆ ಮತ್ತೇನು ಕೂಡ.
ಈಗ ನಿಮ್ಮ ಸಲಹೆ ಹೇಳಿ, ನಿಮ್ಮ ಸಲಹೆ ಏನು?
ಅದನ್ನೇ ಹೇಳ್ತಾ ಇರೋದು, ಅದು ಸಲಹೆ ಅದು.
ಸಲಹೆ ಹೇಳಿ.
ಅದಕ್ಕೇನೆ ದಯವಿಟ್ಟು ಇದನ್ನು ಸಪರೇಟ್ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಡಿ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.
ಬೇಡ, ಸರಿ.